ಸಹಕರಿಸಿ ಆಸೀನರಾಗಿರ್ತಕ್ಕಂಥ ನಮ್ಮ ಜೆ ಡಿ ಎಸ್ ಪಕ್ಷದ ತಾಲೂಕು ಕಾರ್ಯದರ್ಶಿಗಳು ಗೌರವಾನ್ವಿತ ಶ್ರೀ ರಘುಪತಿ ರೆಡ್ಡಿ ಅನ್ನವರೇ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದಂತಹ ನಮ್ಮ ಅಣ್ಣನ ಸಮಾನರಾದ ಶ್ರೀ ಶ್ಯಾಮೇಗೌಡರನ್ನವರೇ, ಮತ್ತೋರ್ವ ನಮ್ಮ ಅಣ್ಣನ ಸಮಾನರಾದ ರಾಜಕೀಯ ಚತುರನರು, ಖ್ಯಾತ ವಕೀಲರು ಆಗಿರ್ತಕ್ಕಂಥ ಶ್ರೀನಿವಾಸ ರೆಡ್ಡಿ ಅಣ್ಣವರೇ, ವೆಂಕಟರಾಮಣ್ಣವರೇ, ಲಕ್ಷ್ಮೀನಾರಾಯಣನವರೇ, ನಾಗಾರ್ಜುನ ಅವರೇ, ಮಾರ್ಕೊಂಡವರೇ, ಸೀನಣ್ಣವರೇ, ಬಾಬಣ್ಣವರೇ, ಸಿ ಎಸ್ ಆರ್ ಅವರೇ, ನಾಗಣ್ಣವರೇ, ಮತ್ತೆ ನಮ್ಮ ಇದೇ ಪಕ್ಷದ ಇದೇ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಶೋಭಾ ಸುಧಾಕರ್ ಅವರೇ, ಮತ್ತೋರ್ವ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಸ್ವಾಮಿ ಚಂದ್ರಣ್ಣವರೇ, ಅಮರಣ್ಣವರೇ, ಮತ್ತೆ ಮೆಂಬರ್ ಸೀನಾ ಅವರೇ, ವೇದಿಕೆಯಲ್ಲಿ ನಡೆದಿರ್ತಕ್ಕಂಥ ಎಲ್ಲಾ ಗಣ್ಯಮಾನ್ಯರೇ, ಮತ್ತೆ ಇದೇ ಮರವೆ ಮನೆ ಮೆಂಬರ್ಗಳಾಗಿರ್ತಕ್ಕಂಥ ಶ್ರೀ ನಾರಾಯಣ ಸ್ವಾಮಿ ಅವರೇ, ಮತ್ತೆ ಇದಕ್ಕೆಲ್ಲ ರೂವಾರಿಗಳು ಇಷ್ಟು ದಿವಸ ಮರವೆ ಮನೆಯಲ್ಲಿ ಹಬ್ಬ ಮಾಡಬೇಕು, ಇಷ್ಟು ವಿಜೃಂಭಣೆಯಿಂದ ಮಾಡಕ್ಕೆ ಎಷ್ಟು ದಿವಸ ಓಡಾಡಿದ್ದಾರೆ, ಏನೇನ್ ಬೇಕೋ ಅದೆಲ್ಲ ಎಷ್ಟು ಕಷ್ಟಪಟ್ಟು ಮಾಡಿದ್ದಾರೆ ಅಂದ್ರೆ ಇದಕ್ಕೆ ರೂವಾರಿಗಳಾಗಿರ್ತಕ್ಕಂಥ ಲಕ್ಷ್ಮೀನಾರಾಯಣನವರೇ, ಮುನ್ಶಾಮಣ್ಣವರೇ, ಮತ್ತೆ ಇನ್ನೊಬ್ರು ಇದೇ ಈ ಊರಿನ ಕೊತ್ತೂರು ಗ್ರಾಮದವರಾಗಿರ್ತಕ್ಕಂಥ ನನ್ನ ಸಹೋದರ ಸಮಾನರಾದ ಪತ್ರಕರ್ತ ಮಿತ್ರರು ಮತ್ತು ಟೀಚರು ಉದ್ಯೋಗ ಟೀಚರ್ ಆಗಿರ್ತಕ್ಕಂಥ ನಮ್ಮ ಪ್ರಜಾವಾಣಿ ತ್ಯಾಗರಾಜ್ ಅವರೇ, ವೇದಿಕೆಯ ಮುಂಭಾಗದಲ್ಲಿ ನೆರೆದಿರ್ತಕ್ಕಂಥ ಸುತ್ತಮುತ್ತಲಿನ ಗ್ರಾಮಸ್ಥರೇ, ಮೇ ಮುಖ್ಯವಾಗಿ ಮರವೆ ಮನೆ ಗ್ರಾಮಸ್ಥರು ಮತ್ತೆ ಕೊತ್ತೂರು ಗ್ರಾಮಸ್ಥರೇ ಮತ್ತು ಮಾಧ್ಯಮ ಮಿತ್ರರೇ, ರಾಮಮೂರ್ತಿ ಹೇಳಿದೆ, ಇದೇ ಗ್ರಾಮ ಪಂಚಾಯತಿ ಸದಸ್ಯರಾದ ರಾಮಮೂರ್ತಿ ವಾರ್ಡ್ ನಂಬರ್ ಬಸವನಪುರದಲ್ಲಿ ನನಗೆ ಕೇಳ್ತಾ ಇದ್ರು, ಯಾಕ ನಾ ಹತ್ತು ದಿವಸ ಹದಿನೈದು ದಿವಸ ಇಪ್ಪತ್ತು ದಿವಸ ನೀವು ಕಾಣಿಸಲ್ಲ ಅಂತ ಇದ್ರು. ನಾನು ಹೇಳ್ತಾ ಇದ್ದೆ, ನಮ್ಮ ಊರ್ ಕಡೆ ಹೋಗ್ತೀನಿ ಎಲೆಕ್ಷನ್ ಟೈಮಲ್ಲಿ, ಏನೋ ಒಂದಷ್ಟು ಸರ್ವಿಸ್ ಕೊಡ್ತೀವಿ, ನಮ್ಮ ಪಕ್ಷಕ್ಕೆ ದುಡಿತಾ ಇದೀವಿ ಅಂತ ಹೇಳಿದೆ. ನಮ್ಮ ವಾರ್ಡ್ ನಂಬರ್ ನನ್ನ ಸಹೋದರರು ನನ್ನ ಸ್ನೇಹಿತರು ಹೇಳಿದ್ರು, ನೀವು ಇದೇ ವಾರ್ಡ್ ಅಲ್ಲಿ ಕೆಲಸ ಮಾಡಿ, ನಿಮ್ಗೆ ಬಸವನಪುರ ವಾರ್ಡ್ ಅಲ್ಲಿ ಕಾರ್ಪೊರೇಟರ್ ಆಗಿ ನಾವು ನಿಲ್ಲಿಸ್ತೀವಿ, ಇಲ್ಲಿ ನಾವು ಗೆಲ್ಸ್ಕೊಂಡ್ ಬಂದು ಜವಾಬ್ದಾರಿ ನಾವು ನಿಮ್ಮ ನಾವೆಲ್ಲ ಸಹಕಾರ ಕೊಡ್ತೀವಿ ಅಂತ ಕೇಳಿದ್ರು. ನಾನು ಒಂದೇ ಮಾತು ಹೇಳಿದ್ದು, ನಾನೇನಾದ್ರೂ ನಮ್ಮ ಊರಿನ ಜೊತೆ ನಮ್ಮ ನಮ್ಮ ತಾಲೂಕಿನ ಜನತೆಗೆ ಜನತೆಯ ಜೊತೆಗೇನೆ ನಾನು ಬಾಳ್ತೀನಿ, ನಂದೇನಾದ್ರೂ ಒಂದು ರೂಪಾಯಿ ಸರ್ವಿಸ್ ಇದ್ರು ಸಹ ನನ್ನ ಗ್ರಾಮದ ಸುತ್ತಮುತ್ತಲು ನಮ್ಮ ತಾಲೂಕವರು ನಮ್ಮ ಹೋಬಳಿ ಜನಕ್ಕೆ ಸೇರ್ಬೇಕಾಗುತ್ತೆ, ನಾನು ಏನೇ ಸರ್ವಿಸ್ ಕೊಟ್ಟರು ನಮ್ಮ ತಾಲೂಕಲ್ಲೇ ಕೊಡ್ಬೇಕು ಅಂತ ಹೇಳಿ ನಾನು ಅವ್ರಿಗೆ ಹೇಳಿ ನಾಲ್ಕು ವರ್ಷದಿಂದ ಇದೇ ನಮ್ಮ ಮರವೆ ಮನೆಗೆ ನಮ್ಮ ಸ್ಕೂಲ್ ಹೆಡ್ ಮಾಸ್ಟರ್ ಕಾಲ್ ಮಾಡಿದ್ರು, ಕಾಲ್ ಮಾಡಿದಾಗ, ಸರ್ ನಮ್ಮ ಮರವೆ ಮನೆಯಲ್ಲಿ ಹೋಬಳಿ ಲೆವೆಲ್ನ ಸ್ಪೋರ್ಟ್ಸ್ ಇಟ್ಕೊಂಡಿದೀವಿ ಸರ್ಕಾರಿ ಶಾಲೆಯಲ್ಲಿ, ತಾವು ನಮ್ ಜೊತೆ ಇರ್ಬೇಕು, ನೀವು ನಮ್ ಜೊತೆ ಇರ್ಬೇಕು ಅಂತ ಕೇಳಿದಾಗ ಆವತ್ತು ಇದೇ ಗ್ರೌಂಡ್ ಅಲ್ಲಿ ನಿಮ್ಮ ಮರವೆ ಮನೆ ಸ್ಕೂಲ್ ಜೊತೆ ನಾವೆಲ್ಲ ಬಂದು ಅದನ್ನ ನೆರವೇರಿಸಿದ್ವಿ. ಅದೇ ತರ ನಿಮ್ಮ ಮರವೆ ಮನೆದವರು ತಿರುಮಲ ಪಾದಯಾತ್ರೆ ಕೈಗೊಂಡಿದ್ರು. ಇದೇ ಲಕ್ಷ್ಮೀನಾರಾಯಣನು ಮುನ್ಸಾಮನ್ನ ಎಲ್ಲರೂ ಕಾಲ್ ಮಾಡಿ ತಿರುಮಲ ಪಾದಯಾತ್ರೆ ಹೋಗ್ತಾ ಇದೀವಿ ಅಂದ್ರೆ ಅವತ್ತು ಕೂಡ ನಾನು ನಿಮ್ ಜೊತೆ ಇದ್ದೀನಿ. ಮತ್ತೆ ಇದೇ ಹಬ್ಬಕ್ಕೆ ಇದು ಮೂರನೇ ವರ್ಷ ನಂದು ಮರವೆ ಮನೆಗೆ ಬರೋದು. ಒಂದು ನಿಮ್ಮ ಮರವೆ ಮನೆಯವ್ರಿಗೆಲ್ಲ ಕೃತಜ್ಞತೆ ಹೇಳ್ಬೇಕು ಅಂದ್ರೆ ನಾನು ನಮ್ಮ ನಾಯಕರ ಜೊತೆ ಯಾವಾಗ ಬಂದ್ರು ನಿಮ್ಮ ಅದ್ದೂರಿ ಸ್ವಾಗತಕ್ಕೆ ನಾನು ನಾನು ಸಿರವಾಗಿ ನಮಸ್ಕಾರ ಹೇಳ್ತೀನಿ ನಿಮ್ಗೆ. ಯಾ ಒಂದು ಎಲೆಕ್ಷನ್ ಟೈಮಲ್ಲಿ ಬರ್ಲಿ, ಬೇರೆ ಟೈಮಲ್ಲಿ ಬರ್ಲಿ, ನಿಮ್ಮ ಸ್ವಾಗತವನ್ನ ನನಗೆ ಬಹಳ ತುಂಬಾ ಇಷ್ಟ ಆಯ್ತು. ನಿಮ್ಗೆಲ್ಲರಿಗೂ ಕೂಡ ನಾನು ಸಿರವಾಗಿ ವಂದಿಸ್ತಾ ಇದ್ದೀನಿ. ಅದಕ್ಕೆ ಇನ್ನೂ ಮಾತಾಡೋದಿತ್ತು ಬೇಡ, ಯಾಕಂದ್ರೆ ಮನೋರಂಜನೆ ಕಾರ್ಯಕ್ರಮ ಬಂದಿದ್ದೀರಾ ತಾವೆಲ್ಲರೂ, ಗಲಾಟೆಗಳಿಲ್ಲದೆ ಎಲ್ಲರೂ ಆರಾಮಾಗಿ ಮನೋರಂಜನೆ ಮಾಡಿ ಆರಾಮಾಗಿ ಎಲ್ಲರೂ ಮನೆಗಳು ಸೇರ್ಕೊಳ್ಳಿ. ಏನೇ ಗಲಾಟೆಗಳಿಗೆ ಆಸ್ಪದ ಕೊಡದೆ ಯುವಕ ಮಿತ್ರರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಮತ್ತೆ ಮೊನ್ನೆ ಚಿಕ್ಕನಗವರದಲ್ಲಿ ಹಾಕಿದ್ದಾರೆ, ತುಂಬಾ ಗಲಾಟೆಗಳಾಗಿ ಏನೇನು ಎಡವಟ್ಟುಗಳಾಗಿ ಪೊಲೀಸ್ ಸ್ಟೇಷನ್ ವರ್ಗೂ ಕೂಡ ಹೋಗಿದೆ. ಅದಕ್ಕೆಲ್ಲ ಆಸ್ಪದ ಕೊಡ್ತೀರಾ ಈ ಊರಿನ ಯುವಕರು, ನೀವು ಮುಂದೆ ನಿಂತು ಅದಕ್ಕೆಲ್ಲ ಆಸ್ಪದ ಕೊಡ್ತೀರಾ. ಎಲ್ಲರೂ ಈ ಮನೋರಂಜನಾ ಕಾರ್ಯಕ್ರಮನ ಎಂಜಾಯ್ ಮಾಡಿ ತಮ್ಮ ಮನೆಗಳಿಗೆ ಸೇರ್ಬೇಕು ಅಂತ ಕೋರುತ್ತಾ ಈ ನನ್ನ ಮತ್ತು ನಮ್ಮ ನಾಯಕರಾಗಿರ್ತಕ್ಕಂಥ ರಘುಪತಿ ರೆಡ್ಡಿಯನ್ನವರು, ಶ್ಯಾಮೇಗೌಡರನ್ನವರು, ಶ್ರೀನಿವಾಸ ರೆಡ್ಡಿಯನ್ನವರು ಎಷ್ಟೇ ಕೆಲಸಗಳಿದ್ರು ಅಣ್ಣ ನೀವು ಬರಲೇಬೇಕು ಅಂತ ಹೇಳಿದ್ರೆ ಅವ್ರ ಕೆಲಸಗಳೆಲ್ಲ ಪಕ್ಕಕ್ಕಿಟ್ಟು ಬಂದಿದ್ದಾರೆ. ಅವ್ರಿಗೆ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಮತ್ತೆ ನಮ್ಮ ಮುಖ್ಯವಾಗಿ ನಮ್ಮ ಮಾನ್ಯ ಶಾಸಕರು ಸಮೃದ್ಧಿ ಮಂಜಣ್ಣವರು ಬರಬೇಕಾಗಿತ್ತು, ಅವರು ಹೊರ ದೇಶದಲ್ಲಿ ಇರುವುದರಿಂದ ಅವರು ಬರ್ಲಿಕ್ಕಾಗ್ಲಿಲ್ಲ. ಅದೇ ತರ ನಮ್ಮ ಪಕ್ಷದ ಅಧ್ಯಕ್ಷರು ಆಗಿರ್ತಕ್ಕಂಥ ನಮ್ಮ ಅಣ್ಣನ ಸಮಾನರಾದ ನನ್ನ ರಾಜಕೀಯ ಗುರುಗಳು ಆಗಿರ್ತಕ್ಕಂಥ ಕಾಡಿನಲ್ಲಿ ನಾಗರಾಜನ್ ಅವರು ಕೂಡ ಬರಬೇಕಾಗಿತ್ತು. ಅವರು ಹೊರ ರಾಜ್ಯದಲ್ಲಿರುವುದಕ್ಕಿಂತ ಅವರು ಬರ್ಲಿಕ್ಕಾಗ್ಲಿಲ್ಲ. ಈ ನಾಲ್ಕು ಮಾತನ್ನು ಮಾತಾಡಲು ಅವಕಾಶ ಕೊಟ್ಟ ಈ ಮರವೆ ಮನೆ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥ ಎಲ್ಲರಿಗೂ ವಂದಿಸುತ್ತಾ ವೇದಿಕೆಯಲ್ಲಿ ನಿಂತಿರುವ ಎಲ್ಲ ನನ್ನ ಗಣ್ಯಮಾನ್ಯರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.